ಹಾಸನಾಂಬ ಉತ್ಸವದ ಸಿದ್ಧತೆಯ ನಡುವೆಯೇ ಸ್ಥಳೀಯ ನಿವಾಸಿಗಳನ್ನ ಕಡೆಗಣಿಸಿ ಅವರಿಗೆ ತೊಂದರೆ ಉಂಟು ಮಾಡಲಾಗುತ್ತಿದೆ ಎಂಬ ಆರೋಪದೊಂದಿಗೆ ಆಮ್ ಆದ್ಮಿ ಪಕ್ಷದ ವತಿಯಿಂದ ದೇವಾಲಯದ ಎದುರು ಗುರುವಾರ ತೀವ್ರ ಪ್ರತಿಭಟನೆಯನ್ನು ನಡೆಸಲಾಯಿತು. ಪಕ್ಷದ ರಾಜ್ಯ ಉಪಾಧ್ಯಕ್ಷ ಅಗಿಲೆ ಯೋಗೇಶ್ ಅವರ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ಉತ್ಸವದ ಆಯೋಜನೆ ಕುರಿತು ಜಿಲ್ಲಾಡಳಿತದ ಕ್ರಮಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಉತ್ಸವದ ಹೆಸರಿನಲ್ಲಿ ಸ್ಥಳೀಯರನ್ನ ಕಿರುಕುಳವನ್ನ ನೀಡಲಾಗುತ್ತಿದೆ. ಕುಡಿಯುವ ನೀರು, ಶೌಚಾಲಯ ಮತ್ತು ಸಂಚಾರ ಸೌಲಭ್ಯಗಳ ಕೊರತೆ ಇದೆ. ಜಿಲ್ಲಾಡಳಿತವು ಸಮಸ್ಯೆಗಳನ್ನು ಆಲಿಸಿಲ್ಲ. ಉತ್ಸವದ ಟೆಂಡರ್ ಪ್ರಕ್ರಿಯೆಯೆಲ್ಲ ಅವ್ಯವಹಾರ. ಸ್ಥಳೀಯರಿಗೆ ಪ್ರತ್ಯೇಕ ದರ್ಶನದ ವ್ಯವಸ್ಥೆಯನ್ನ ಕಲ್ಪಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನ ಕಪ್ಪು ಪಟ್ಟಿಯನ್ನು ಧರಿಸಿ ಪ್ರತಿಭಟನೆಯನ್ನ ನಡೆಸಲಾಗುವುದು ಎಂದು ಅಗಿಲೆ ಯೋಗೇಶ್ ತಿಳಿಸಿದ್ದಾರೆ.
ಹಾಸನದಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ ಸರ್. ಈ ಜಾತ್ರೆ ನಾಡ ಹಬ್ಬನೂ ಅಲ್ಲ, ದಸರಾನೂ ಅಲ್ಲ, ಇದು ಸ್ಥಳೀಯರು ನಡೆಸಕ್ಕಂತ ಜಾತ್ರೆ. ಇಲ್ಲಿ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಸ್ಥಳೀಯರಿಗೆ ದಿಗ್ಬಂಧನ ಹಾಕಿ, ಸ್ಥಳೀಯ ವ್ಯಾಪಾರಸ್ಥರಿಗೆ ತೊಂದರೆ ಕೊಟ್ಟು, ಹೊರಗಡೆಯಿಂದ ಬರೋ ಅಂತ ಭಕ್ತರಿಗೆ ಅನುಕೂಲ ಮಾಡಿಕೊಟ್ಟು, ಸ್ಥಳೀಯರಿಗೆ ತೊಂದರೆ ಮಾಡ್ತಾ ಇರೋ ಇವರು ಜಾತ್ರೆ ಮಾಡಕ್ ಹೊರಟವ್ರೆ. ಇದನ್ನ ನಾವು ವಿರೋಧ ಮಾಡಿ, ಆಯ್ತಾ, ಇಲ್ಲಿ ಎಲ್ಲ ಮನೆ ಸುತ್ತಮುತ್ತ ಎಲ್ಲ ದಿಗ್ಬಂಧನ ಹಾಕ್ಯವ್ರೆ ಸರ್. ಸಾರ್ವಜನಿಕರು, ಸ್ಥಳೀಯರು ತಿರುಗಾಡಕ್ಕೆ ಆಗಲ್ಲ. ಇದು ಪ್ರತಿ ವರ್ಷದ ಸಮಸ್ಯೆ. ಜಿಲ್ಲಾಧಿಕಾರಿಗಳು.
ಪ್ರತಿಭಟನೆಯಲ್ಲಿ ಆಮ್ ಆದ್ಮಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಅಗಿಲೆ ಯೋಗೇಶ್ ನೇತೃತ್ವದಲ್ಲಿ ಪಕ್ಷದ ಜಿಲ್ಲಾ ಘಟಕದ ನಾಯಕರು ಹಾಗೂ ಹಾಸನಾಂಬ ದೇವಸ್ಥಾನ ಸುತ್ತಮುತ್ತಲಿನ ಸ್ಥಳೀಯ ನಿವಾಸಿಗಳು ಪಾಲ್ಗೊಂಡಿದ್ದರು.